ನಿಂತುಕೊಂಡಿದ್ದ ಕಾರು ಇದ್ದಕ್ಕಿದ್ದಂತೆ ಹೊತ್ತಿ ಉರಿದಿದ್ದು, ಅದೃಷ್ಟವಶಾತ್ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ದಂಪತಿಗಳು ಅಪಾಯದಿಂದ ಪಾರಾಗಿರುವ ಘಟನೆ ನಡೆದಿದೆ. ಕೋಲಾರದಿಂದ ವೇಮಗಲ್ ಕಡೆಗೆ ಬರುವಾಗ ಗಿರಿಜನಪೇಟೆ ಬಳಿ ಬುಧವಾರ ಸಂಜೆ ಈ ಘಟನೆ ನಡೆದಿದೆ. ಕಾರಿನಲ್ಲಿದ್ದ ಹೊಸಕೋಟೆ ಕಸಬಾ ಹೋಬಳಿ ಚಿಮ್ಮಂಡಳ್ಳಿ ಗ್ರಾಮದ ಕಿಶೋರ್ ಮತ್ತು ರಕ್ಷಿತಾ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವೇಮಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಿರಿಜನಪೇಟೆ ಗೇಟ್ ಬಳಿ ವಾಹನ ಇದ್ದಕ್ಕಿದ್ದಂತೆ ಮಾರ್ಗ ಮಧ್ಯ ಚಾಲನೆಯಾಗದೆ ಕೆಟ್ಟು ನಿಂತಿದೆ. ಕಾರನ್ನು ಚಾಲನೆ ಮಾಡುತ್ತಿದ್ದ ಕಿಶೋರ್ ಮುಂಭಾಗದ ಬ್ಯಾನೆಟ್ ತೆಗೆದು ಚೆಕ್ ಮಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಸ್ಟೇರಿಂಗ್ ಬಳಿ ಬೆಂಕಿ ಹೊತ್ತಿ ಉರಿದಿದೆ ಎಂದು ಪತ್ನಿ ರಕ್ಷಿತಾ ತಿಳಿಸಿದರು. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದರೂ ಅಷ್ಟರಲ್ಲಿ ಕಾರು ಸಂಪೂರ್ಣ ಸುಟ್ಟು ಕರಕಲಾಗಿದೆ.